ಸಬ್ ಲೀಸ್ ಅಥವಾ ಉಪಗುತ್ತಿಗೆ ನೋಂದಣಿಗೆ ಸಂಬಂಧಿಸಿದಂತೆ ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಲ್ಲಿ ನೂತನವಾಗಿ ಅಳವಡಿಸಿಕೊಂಡಿರುವ ಕ್ರಮಗಳ ಬಗ್ಗೆ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಕಾವೇರಿ ಅಪ್ಲಿಕೇಶನ್ಗೆ ಲಾಗಿನ್ ಆದ ನಂತರ ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿಕೊಂಡು ಪ್ರೀ ರಿಕ್ವಿಸೈಟ್ ಗಳನ್ನ ಓದ್ಕೊಂಡು ಕಂಟಿನ್ಯೂ ಅಂತ ಇರುತ್ತೆ, ಆ ಕಂಟಿನ್ಯೂ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಮುಖ್ಯವಾಗಿ select article and sub article ಅಂತ ವಿಭಾಗದಲ್ಲಿ ನೇಚರ್ ಆಫ್ ಡಾಕ್ಯುಮೆಂಟ್ ಅಂತ ಇರುತ್ತೆ. ಅಲ್ಲಿ ಡ್ರಾಪ್ ಡೌನ್ ನಲ್ಲಿ sub lease of immovable property ಅಂತ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆರ್ಟಿಕಲ್ ಅಂತ ಇರುತ್ತೆ, ಆ ಡ್ರಾಪ್ ಡೌನ್ ನಲ್ಲಿ sub lease of immovable property ಅಂತ ನಾವು ಆಯ್ಕೆ ಮಾಡ್ಕೋಬೇಕು. ನಂತರ ಸಬ್ ಆರ್ಟಿಕಲ್ ಅಲ್ಲಿ ಡ್ರಾಪ್ ಡೌನ್ ಅನ್ನ ಕ್ಲಿಕ್ ಮಾಡಿಕೊಂಡು ನಮ್ಮ ಸ್ವತ್ತಿಗೆ ಯಾವ ಸಬ್ ಆರ್ಟಿಕಲ್ ಸೂಕ್ತವಾಗಿರುತ್ತೋ ಅದನ್ನ ಡೀಟೇಲ್ ಆಗಿ ಒಂದ್ಸರಿ ಓದ್ಕೊಂಡು ಸೂಕ್ತವಾಗಿರೋದನ್ನ ನಾವಿಲ್ಲಿ ಕ್ಲಿಕ್ ಮಾಡ್ಕೋಬೇಕು. ನಂತರ ಕಂಟಿನ್ಯೂ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಾನ್ ಅಗ್ರಿಕಲ್ಚರಲ್ ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ನಿಮ್ಮ ಸ್ವತ್ತು ಯಾವ ವ್ಯಾಪ್ತಿಗೆ ಒಳಪಡ್ತದೆ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೋಬೇಕು. ಉದಾಹರಣೆಗೆ ನಾನು ಈ ಆಸ್ತಿಯನ್ನ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಡಿಸ್ಟಿಕ್ ಯಾವುದು ಅನ್ನೋದನ್ನ ಮೆನ್ಷನ್ ಮಾಡ್ಕೋಬೇಕು. ನಿಮ್ಮ ಸ್ವತ್ತು ಯಾವ ಜಿಲ್ಲೆ, ಯಾವ ಉಪನೋಂದಣಾಧಿಕಾರಿ ಕಚೇರಿ ವ್ಯಾಪ್ತಿ, ಅದರ index village, road, P I D ಸಂಖ್ಯೆ ಮಸ್ಟ್ ಎಲ್ಲವನ್ನ ಮೆನ್ಷನ್ ಮಾಡಿದ ನಂತರ ಇಲ್ಲಿ ಸರ್ಚ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ಸ್ವತ್ತಿನ ನಿಖರತೆಗಾಗಿ ನಾವು ಇನ್ನೊಂದು ಪ್ರಾಪರ್ಟಿ ಐಡಿಯನ್ನ ಹಾಕ್ಬೇಕಾಗ್ತದೆ. ಇಲ್ಲಿ ಆಡ್ ಪ್ರಾಪರ್ಟಿ ನಂಬರ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿಕೊಂಡು ಆ ಪ್ರಾಪರ್ಟಿನ ಗುರುತಿಸೋದಕ್ಕೆ ಬೇಕಾದಂತ ಇನ್ನೊಂದು ಗುರುತಿನ ಸಂಖ್ಯೆ ಏನಿರುತ್ತೆ ಅದನ್ನ ಅಪ್- ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ. ಫೈನಲಿ ಸೆಲೆಕ್ಟ್ ಅಂಡ್ ಕಂಟಿನ್ಯೂ ಅಂತ ಮಾಡ್ಕೋಬೇಕು. ಸ್ವತ್ತಿನ ವಿವರ ಇಲ್ಲಿ ಬರುತ್ತೆ. ಇದನ್ನ ನೋಡಿಕೊಂಡು ಕೊನೆಯಲ್ಲಿ ಸೇವ್ ಪ್ರಾಪರ್ಟಿ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ ಲೀಸ್ ನೋಂದಣಿಗೆ ಸಂಬಂಧಪಟ್ಟಂತೆ ಮಹತ್ವದ ಅಂಶ ಅಂತಂದ್ರೆ "Let's enter the property the schedule" ಅಂತ ಇರ್ತದೆ. ಇಲ್ಲಿ ಏರಿಯಾವನ್ನ ಎಡಿಟ್ ಮಾಡಬಹುದು, ಈಸ್ಟ್ ವೆಸ್ಟ್ ಎಡಿಟ್ ಮಾಡಬಹುದು, ನಾರ್ತ್ ಸೌತ್ ಅನ್ನ ಎಡಿಟ್ ಮಾಡಬಹುದು. ಅದೇ ರೀತಿ ಪಾರ್ಟ್ ಆಫ್ ಏರಿಯಾನ ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗ್ತದೆ, ಎಷ್ಟು ಪಾರ್ಟ್ ಏರಿಯಾವನ್ನ ನಾವು ಸಬ್ ಲೀಸ್ಗೆ ಕೊಡ್ತಾ ಇದೀವಿ ಅಂತ. ನಂತರ ಇಲ್ಲಿ ಬೌಂಡ್ರಿ ಡೀಟೇಲ್ ಅಂತ ಇರ್ತದಲ್ಲ, ಇದನ್ನು ಕೂಡ ಎಡಿಟ್ ಮಾಡ್ಕೋಬಹುದು. ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಮಾಡಿ ನಂತರ ಸೇವ್ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಮತ್ತೊಂದು ಮಹತ್ವದ ಅಂಶ ಅಂತಂದ್ರೆ ಎಕ್ಸಿಕ್ಯೂಟೆಂಟ್ ಡೀಟೇಲ್ ನಲ್ಲಿ ಇಲ್ಲಿರ್ತಕ್ಕಂತಹ ಓನರ್ ನೇಮ್ ಏನು ಫಸ್ಟ್ ನೇಮ್ ಇರ್ತದೆ, ಅದನ್ನ ಎಡಿಟ್ ಕೂಡ ಮಾಡಿಕೊಳ್ಳಬಹುದಾಗಿದೆ. ಇದಿಷ್ಟು ಉಪಗುತ್ತಿಗೆ ಅಥವಾ ಸಬ್ ಲೀಸ್ ನೋಂದಣಿಗೆ ಸಂಬಂಧಪಟ್ಟಂತಹ ನೂತನ ಕ್ರಮಗಳು. ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಜಾಲತಾಣಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.